ಅರ್ಧೇನ್ ಇಲ್ಲೇ ನಾ ಹೊರಗೆ ಹೋಗ್ಬರ್ತೀವಿ. ಬರ್ತೇನಲ್ಲ ಗುಡಿ.
ವರವ ಕೊಡ ತಾಯಿ ವರವ ಕೊಡ, ಅರಿಶಿನ ಕುಂಕುಮ ಅರಳು ಮಲ್ಲಿಗೆ ದೌನ, ಅರಿಶಿನ ಕುಂಕುಮ ಅರಳು ಮಲ್ಲಿಗೆ ದೌನ. ಸ್ಥಿರವಾಗಿ ಸ್ಥಿರವಾಗಿ ಉಳಿ ಬಂದ.
ಹಚ್ಕೊಳ್ರಿ.
ಹೊರಗೆ ಹಚ್ಕೊಂಬಿಡ್ರಿ ಅಲ್ಲಿ.
ಅಲ್ಲಿ ಇಲ್ರಿ.
ಇಲ್ಲ, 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 ಒಳಗೆ.
ಸೈಡ್ ಆಧಾರ್ ತೊಗೊಂಡ್ರೆ ಸೈಡ್ ಆಗ್ರಿ, ಅಲ್ಲಿ ಗಂಡ್ಮಕ್ಳು ತೊಗೊಂತಾರ, ಆರತಿ ತೊಗೊಂತಾರ.
ಸರಿ ಕಡೆ ಬರ್ರಿ. ಬರ್ರಿ ಓಕೆ. ಬರ್ರಿ. ಓಕೆ. ಅದು ಎಲ್ಲರದು ಕವರ್ ಮಾಡ್ತೀರಿ. ಓಕೆ.
ದೇವಸ್ಥಾನ ರಾಮಕೃಷ್ಣ ಆಶ್ರಮದಲ್ಲಿ ಇವತ್ತಿನ ದಿವಸ ರಾಮಕೃಷ್ಣ ನಗರದ ಬಡಾವಣೆಯ ಕ್ಷೇತ್ರದೇವಿ ಆಗಿರ್ತಕ್ಕಂಥ ಮಹಾಲಕ್ಷ್ಮಿಯ ಐದನೇ ಜಾತ್ರಾ ಮಹೋತ್ಸವ ಅತಿ ವಿಜೃಂಭಣೆಯಿಂದ ನಡೆದು ಬಂದಿರತಕ್ಕಂಥದ್ದು. ಈ ವರ್ಷ ವಿಶೇಷವಾಗಿ ಉಮಾಮಹೇಶ್ವರ, ಗಣಪತಿ, ಮಹಾಲಕ್ಷ್ಮಿಯ ಹೋಮ ಮತ್ತು ಮಹಾಲಕ್ಷ್ಮೀ ದೇವಿಗೆ ಮಹಾರುದ್ರಾಭಿಷೇಕ ಜರುಗಿ ನಡೆದು ಬಂದಿರತಕ್ಕಂಥದ್ದು. ಮತ್ತು ಮಹಿಳೆಯರಿಗೆ, ಮುತ್ತೈದರಿಗೆ ಉಡಿ ತುಂಬುವ ಕಾರ್ಯಕ್ರಮ ಕೂಡ ಇಲ್ಲಿ ಪ್ರತಿ ವರ್ಷದಂತೆ ಜರುಗಿ ಬರ್ತಾ ಇರತಕ್ಕಂಥದ್ದು. ಮತ್ತು ಸಂಜೆಗೆ ಪೂಜ್ಯರಿಂದ ಉದ್ಘಾಟನೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಇಲ್ಲಿ ಪ್ರತಿ ವರ್ಷದಂತೆ ನಡೆದು ಕೂಡ ಬರ್ತಾ ಇರ್ತಕ್ಕಂಥದ್ದು ಅಂತ ಹೇಳಿ. ಮತ್ತು ನಾಳೆ ದಿನವೂ ಕೂಡ ಇಲ್ಲಿ ಪೂಜ್ಯರಿಂದ ಪ್ರವಚನ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿರ್ತಕ್ಕಂಥದ್ದು. ಹಾಗಾಗಿ ಈ ಸುತ್ತಮುತ್ತಲಿನ ಬಡಾವಣೆಗಳು ಕೂಡ ಇಲ್ಲಿ ಆಗಮಿಸಿ ದೇವಿಯ ಆಶೀರ್ವಾದವನ್ನು ಕೂಡ ಪಡಿತಕ್ಕಂಥದ್ದು. ಪ್ರಸಾದ ಮತ್ತು ಇವತ್ತ ನಾಳೆ ಕೂಡ ಇಲ್ಲಿ ನಡೀತಕ್ಕಂಥದ್ದು ಅಂತ ಹೇಳಿ.
ಹೆಸರು ಹೇಳಿ ಸರ್.
ಫಕೀರಯ್ಯ ಶಾಸ್ತ್ರಿಗಳು, ಹಿರೇಮಠ.
ಜಾತ್ರಾ ನಿಮಿತ್ತ ಮಾಡಿಕೊಂಡು ಎಲ್ಲ ಸುಮಂಗಲೆ ತಾಯಂದಿರಿಗೆ ಉಡಿ ತುಂಬುವಂಥ ಕಾರ್ಯಕ್ರಮವನ್ನು ಕಮಿಟಿಯವರು ಹಮ್ಮಿಕೊಂಡಿದ್ದಾರೆ. ನಮ್ಮ ಭಾರತ ದೇಶದ ಒಂದು ದೊಡ್ಡ ಪರಂಪರೆ ಏನು ಅಂತ ಕೇಳಿದರೆ, ಹೆಣ್ಣು ಮಕ್ಕಳಿಗೆ ಹಣೆಯ ಮೇಲೆ ಕುಂಕುಮ, ಕೊರಳಾಗ ತಾಳಿ, ಕಾಲಾಗ ಕಾಲುಂಗರ, ಇವು ಬಹಳಷ್ಟು ಗೌರವವನ್ನು ಕೊಡ್ತಕ್ಕಂಥ ಹೆಣ್ಣು ಮಕ್ಕಳು ಯಾವ್ದಾರ ದೇಶದಲ್ಲಿದ್ದರೆ ಅದು ನಮ್ಮ ಭಾರತ ದೇಶದಲ್ಲಿ. ಆದ್ದರಿಂದ ಭಾಳಷ್ಟು ಜನ ಏನು ಮಾಡ್ತಾರೆ, ಯಾವ್ದಾರ ಫಂಕ್ಷನ್ಗೆ ಒಂದೊಂದು ಸಲ ತಪ್ಪಿಸ್ತಿರ್ತಾರೆ. ಆದ್ರೆ ಉಡಿ ತುಂಬೋ ಕಾರ್ಯಕ್ರಮ ಅಂತ ಕೇಳಿದರೆ ಅವ್ರು ಸಾವಿರಾರು ಕೆಲಸಗಳನ್ನು ಬಿಟ್ಟು ಈ ಶುಭವಾದಂಥ ಕಾರ್ಯದಲ್ಲಿ ಭಾಗವಹಿಸ್ತಾರೆ. ಯಾಕೆ ವಹಿಸ್ತಾರೆ ಅಂದ್ರೆ ಭಾಳ ಮಂದಿಗೆ ಕೇಳ್ಬೇಕು, ತಂಗಿ ನಿಮಗೆ ಯಾವುದು ಸೌಭಾಗ್ಯವ ಅಂತ ಕೇಳಿದಾಗ ಅವರು ಒಂದು ಹತ್ತು ತೊಲಿ ಬಂಗಾರ, ಒಂದು ಇಪ್ಪತ್ತು ತೊಲಿ ಬಂಗಾರ ಅಂತ ಹೇಳಂಗಿಲ್ಲ. ನಮ್ಗೆ ಯಾವ್ದು ಸೌಭಾಗ್ಯ ಅಂದ್ರೆ ಹಣೆಯ ಮೇಲೆ ಕುಂಕುಮನಂಥ ಸೌಭಾಗ್ಯ ಮತ್ತೊಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂಥ ವಿಶೇಷವಾದಂಥ ಶುಭವಾದಂಥ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಮಹಾಲಕ್ಷ್ಮಿ ದೇವಸ್ಥಾನದವರು ಹಮ್ಮಿಕೊಂಡಿದ್ದಾರೆ. ಪ್ರತಿ ವರ್ಷವೂ ಮಾಡ್ತಾರೆ. ಈ ವರ್ಷ ವಿಶೇಷವಾಗಿ ಆ ಹಲವಾರು ಪೂಜಾ ವಿಧಿ ವಿಧಾನಗಳನ್ನು ಮಹಾತಾಯಿ ಪೂಜೆಯನ್ನು ಮಾಡಿದ್ದಾರೆ. ಅವರ ಕುಟುಂಬಕ್ಕೂ ಇಲ್ಲಿ ತುಂಬಿಕೊಳ್ಳುವಂಥ ಎಲ್ಲ ತಾಯಂದಿರ ಹೆಣ್ಣು ಮಕ್ಕಳಿಗೂ ಸಹಿತ ಅವರ ಆಯುಷ್ಯ ಪರ್ಯಂತರ ದೀರ್ಘ ಸುಮಂಗಲಿಯಾಗಿರಲಿ ಅಂತ ಹಾರೈಸ್ತಾ ಇದ್ದೀನಿ.
ಶ್ರೀ ಮಹಾಲಕ್ಷ್ಮೀ ದೇವಸ್ಥಾನ, ರಾಮಕೃಷ್ಣ ನಗರ, ಸಾಕಿನ್ ಬುರ್ಣಾಪುರ್ ಇವರು ಆಗಮಿಸಿದ್ದಾರೆ ಹಾಗೂ ಅವರಿಗೆ ಸ್ವಾಗತ ಕೋರುತ್ತೇನೆ.
ನಾನು ಯೋಗೇಶ್ವರಿ ಮಾತಾಜಿ, ಸಿದ್ಧಾರೂಢ ಮಠ, ಬುರಣಾಪುರ.
ಹಾಗೂ ನಮ್ಮ ಬಿಜಾಪುರ ನಗರ ಮಹಾನಗರ ಪಾಲಿಕೆಯ ಸದಸ್ಯರಾದ ಉಡಿ ತುಂಬುವ ಕಾರ್ಯಕ್ರಮ ಕೆಲವೇ ನಿಮಿಷದಲ್ಲಿ ಪ್ರಾರಂಭವಾಗುತ್ತದೆ.
ಹಲೋ ಹಲೋ ಈ ಒಂದು ಉಡಿ ತುಂಬುವ ಕಾರ್ಯಕ್ರಮಕ್ಕೆ ಕೆಲವು ನಿಮಿಷಗಳೇ ಪ್ರಾರಂಭವಾಗಲಿದೆ. ಈ ಒಂದು ಐದು ಹತ್ತು ನಿಮಿಷದಲ್ಲಿ ನಮ್ಮ ನಗರ ಶಾಸಕರಾದಂಥ ಬಸನಗೌಡ.
ಸ್ವಲ್ಪ ಹಿಂಗ್ ನಿಂದ್ರಿ, ಈ ಕಡೆ ಮಕ ಮಾಡಿ.
ಬರ್ರಿ, ನೀವು ಬರ್ರಿ, ಮುಂದೆ ಬರ್ರಿ, ಈ ಕಡೆ ಬರ್ರಿ ಸರ, ಬರ್ರಿ. ಜರ ಹಿಂಗ್ ಸ್ಪ್ರೆಡ್ ಆಗ್ರಿ, ಹಿಂಗ್ ಸ್ಪ್ರೆಡ್.
ಸ್ವಲ್ಪ ಜರ ಆ ಕಡೆ
ಹಾಯ್ ಸರ್.
ಕಾಕರ್ ಹಿಂದಕ್ಕೆ ಸರ್, ಹಿಂದಕ್ಕೆ ಸರ್, ಏನೋ ಸ್ವಲ್ಪ ಹಿಂದಕ್ಕೆ ಸರ್.
ಬರ್ರಿ ಸರ್.
ಕಮಲಾಕರ एक वीस हारगे, एक मोठा हार, एक माली,
आणि एक पंधरा शाल.
वीस घे. ಬರ್ರಿ ಬರ್ರಿ ಅಂಕು ಬರ್ರಿ.
ए मा.
ಸರಿ.
ಆಶ್ರಮ್ ರೋಡ್ ವಿಜಯಪುರ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಎಲ್ಲ ನಾಗರಿಕರು ಈಗ ಉಡಿ ತುಂಬುವ ಕಾರ್ಯಕ್ರಮಕ್ಕೆ ಜಗಲಿ ನಗೆ ಹಬ್ಬ ಸಾಕಿನ್ ಬಸವಣ್ಣ ಬಾಗೇವಾಡಿ ಇವರಿಂದ ಮತ್ತು ಆರು ಮೂವತ್ತಕ್ಕೆ ರಸಮಂಜರಿ ಕಾರ್ಯಕ್ರಮ ಉದ್ಘಾಟನೆಗೆ ಆಗಮಿಸಲಿದ್ದಾರೆ. ದಿವ್ಯ ಸಾನ್ನಿಧ್ಯ ಶ್ರೀ ಬಸವಲಿಂಗ ಮಹಾಸ್ವಾಮಿಗಳು, ಜ್ಞಾನಯೋಗಾಶ್ರಮ ವಿಜಯಪುರ, ಶ್ರೀ ವೇದಮೂರ್ತಿ.
ಸೇವಕನ ಭಾವದಲ್ಲಿ ನಿಂತರದು ದಿಗ್ವಿಜಯ ಶರಣ ಶಿವಕಿ.
ಕಮಲವ ಕೈಯಲ್ಲಿ ಹಿಡಿದೋಳೆ ಕಂದ ನಮ್ಮ ಮನೆಯೆಲ್ಲವ ತುಂಬುವಂತೆ ಬಂಗಾರದ ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ಮೂವಂತೆ ನಲಿಯುತ್ತಾ ಕುಣಿಯುತ್ತಾ ಒಲೆದು ಬಾ ಮನೆಗೆ. ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಶ್ರೀದೇವಿ ಬಾಮ ಲಕ್ಷ್ಮಿ ಬಾಮ ಮನೆಯನ್ನು ಬೆಳಕಾಗಿ ಮಾಡು. ದಯಮಾಡಿ ಬಂದು ಮನದಲ್ಲಿ ನಿಂತು ಸಂತೋಷ ಸೌಭಾಗ್ಯ ನೀಡು. ಸ್ಥಿರವಾಗಿ ಬಂದಿಲ್ಲಿ ನೆಲೆಸು ತಾಯಿ ವರ ಮಹಾಲಕ್ಷ್ಮಿಯೇ ವರಸು. ಸ್ಥಿರವಾಗಿ ಬಂದಿಲ್ಲಿ ನೆಲೆಸು ತಾಯಿ ವರ ಮಹಾಲಕ್ಷ್ಮಿಯೇ ನೆಲೆಸು. ಕರಗಳನ್ನು ಮುಗಿಯುವೆ ಆರತಿ ಮೊಳಗುವೆ.
ಬಿಡ್ರಿ, ನೀರಿನ ಬಾಟ್ಲಿ ಹಂಗೆ ಇರ್ಬಿಡ್ರಿ. ಚಪ್ಪಾಳೆ ಸ್ವಲ್ಪ ಚಪ್ಪಾಳೆ ಹೊಡೀರಿ, ದಯವಿಟ್ಟು ಚಪ್ಪಾಳೆ. ಲಕ್ಷ್ಮಿ, ಈಗ ಸೌಂಡ್ ಕಡಿಮೆ ಮಾಡು. ಇವರ ಚಪ್ಪಾಳೆ.
ಹೌದು, ವೈಶಾಲಿ ಪೀರೇವನಾಯ್ ಹಾಗೂ ಮಂಗಳಮಾಟಿಯವರಿಂದ ಸನ್ಮಾನ ಇಡ್ತಾ ಹಾ ಇವ್ರು ಹಚ್ಚ ಹಚ್ಚ ಬದುಕಿಗೆ. ಹಲೋ, ಕ್ಯಾಂಡಲ್ ಕ್ಯಾಂಡಲ್ ಕಚ್ಚ್ರಿ, ಮೊದಲು ಕ್ಯಾಂಡಲ್ ಕಚ್ಚ್ರಿ. ಮಾತೆಯರಿಗೆ ಹೃತ್ಪೂರ್ವಕ ಅಭಿನಂದನೆಗಳು, ಜೋರಾದ ಚಪ್ಪಾಳೆ. ಹಲೋ, ಸ್ವಲ್ಪ ಸೌಂಡ್ ಬರ್ಬೇಕಿನ. ಹಲೋ, ಹಾ, ಹೃತ್ಪೂರ್ವಕ ಅಭಿನಂದನೆಗಳು. ಬದುಕಿಗೆ ಸನ್ಮಾನ. ಬೇಗ ಈಗ.
ಆಯುಷ್ಯ, ಆರೋಗ್ಯ, ಧನ ಧಾನ್ಯ ಕೊಟ್ಟು ಕಾಪಾಡಲಿ. ಹಾಗೂ ಇಲ್ಲಿ ನೆರೆದಿರುವಂಥ ಎಲ್ಲ ಪ್ರತಿಯೊಂದು ಭಕ್ತರು ಕೂಡ ಆ ತಾಯಿ ಆಶೀರ್ವಾದವನ್ನು ಮಾಡಲಿ. ಹೀಗೆ ಈ ಜಾತ್ರೆ ವರ್ಷಾನುವರ್ಷ ಇನ್ನೂ ಎತ್ತರ ಎತ್ತರವಾಗಿ ಬೆಳೆಯಲಿ ಹಾಗೂ ಸದ್ಭಕ್ತ ಮಂಡಳಿ ಕೂಡ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಲಿ. ಇದಕ್ಕೆ ನಾವೆಲ್ಲರೂ ನಮ್ಮ ಕೈಲಾದಂತಹ ನಮ್ಮ ಅಳಿಲು ಸೇವೆಗಳನ್ನು ಮಾಡಿ ಆ ತಾಯಿಯ ಕೃಪೆಗೆ, ಆ ತಾಯಿಯ ಆಶೀರ್ವಾದಕ್ಕೆ ಎಲ್ಲರೂ ಪಾತ್ರರಾಗೋಣ. ಹಾಗೂ ನಮ್ಮನ್ನು ಕರೆಸಿ ಇಲ್ಲಿ ವೇದಿಕೆ ಮೇಲೆ ಸನ್ಮಾನಿಸಿದಂತಹ ನಮ್ಮೆಲ್ಲರ ಪರವಾಗಿ ಎಲ್ಲ ಮಂಡ ಮಂಡಳಿಗೆ ಹಾಗೂ ಪದಾಧಿಕಾರಿಗಳಿಗೆ, ಎಲ್ಲ ಸದ್ಭಕ್ತರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ.
ಜಿಖಾನಿಯ ಕುಟುಂಬದ ಎಲ್ಲ ಹಿರಿಯರಲ್ಲಿ ಶರಣೆಂದು ತಮ್ಮೆಲ್ಲರಲ್ಲಿ ಶರಣೆನ್ನುತ್ತ, ಬಹುಶಃ ಟೈಮ್ ಭಾಳ ಆಗೈತಿ ಈಗನ. ನೀವು ಯಾವಾಗಾರ ಅರ್ಶಿನ ಕುಂಕುಮ ಕೊಟ್ಟರು ಯಾವಾಗಾರ ಹೋಗೋಣ ಅಂತ ನೀವು ಕೂತೀರಿ. ಭಾಳ ನಮ್ಮ ಸಿದ್ಧಸಿರಿಯ ತಾಯಿಯವರು ಚೆನ್ನಾಗಿ ಮಾತನಾಡಿದರು. ನಮ್ಮ ಈ ಭಾರತ ದೇಶದ ಸನಾತನ ಪರಂಪರೆ, ದೇವಸ್ಥಾನಗಳು, ಮಠ ಮಂದಿರಗಳು ಏನು ಕೆಲಸ ಮಾಡ್ತಾ ಇದ್ದಾವ ಅನ್ನತಕ್ಕಂಥದ್ದನ್ನು ಇವತ್ತು ಹೊಳ್ಳಿ ನೋಡ್ಕೋಬೇಕು. ಒಂದೇ ವೇಳೆ ನಮ್ಮ ದೇಶದಲ್ಲಿ ದೇವಸ್ಥಾನಗಳು ಇರ್ತಿದ್ದಿಲ್ಲ, ಮಠ ಮಾನ್ಯಗಳು, ಆಶ್ರಮಗಳು ಇರ್ತಿದ್ದಿಲ್ಲ ಅಂತ ಕೇಳಿದ್ರೆ ನಮ್ಮ ದೇಶದ ಸಂಸ್ಕೃತಿ ವಿದೇಶಿಯ ಸಂಸ್ಕೃತಿ ಆಗ್ತಿತ್ತು. ನೀವು ಅನ್ಬೋದು ವಿದೇಶದವ್ರಿಗೆ ಏನು ಕಮ್ಮದಾರಿ, ಅಮೇರಿಕಾದವ್ರು ನಮ್ಕ ಸೌಕಾರ ಅದಾರ, ಜಪಾನ್ದವರು ನಮ್ಕ ಸೌಕಾರ ಅದಾರ, ಸಾಕಷ್ಟು ಶ್ರೀಮಂತರ ಅದಾರ. ಅವರು ಶ್ರೀಮಂತರಿರ್ಬೋದು, ಆದ್ರೆ ನೆಮ್ಮದಿಗಾಗಿ ಮತ್ತೆ ಭಾರತಕ್ಕೆ ಬರ್ತಾರೆ. ಇದು ನಿಮ್ಮ ತಲೆಯಾಗ ಇಟ್ಕೋಬೇಕು.
ಶಾಂತಿಯ ತಾಣ ಏನು ಒಂದು ವೈಬ್ರೇಷನ್ ಅಂತೀವಲ್ಲ, ಒಂದು ದೈವಿ ವೈಬ್ರೇಷನ್ ಅಂತೀರಿ. ಆ ವೈಬ್ರೇಷನ್ ಭೂಮಿ ಯಾವ್ದರ ಇದ್ರೆ ಅದು ನಮ್ಮ ಭಾರತದ ಭೂಮಿ. ಭಾರತ ಭೂಮಿಯಲ್ಲಿ ಸಾವಿರಾರು ವರ್ಷಗಳ ತಪಸ್ಸನ್ನು ಮಾಡಿ ಆ ತಪಶಕ್ತಿಯನ್ನ ಬಿಟ್ಟು ಹೋದಂತ ಭೂಮಿ ಭಾರತದ ಭೂಮಿ. ಅದಕ್ಕಂತ ಇದ್ದಾರೆ ಈ ಕ್ಷೇತ್ರ ಭಾರತದ ಭೂಮಿ ಅಂತದ್ದು ಅಂತ ಕೇಳಿದ್ರೆ ಇದು ಪುಣ್ಯಕ್ಷೇತ್ರ ಅಂತ ಕರೆದ್ರು, ತೀರ್ಥ ಕ್ಷೇತ್ರ ಅಂತ ಈ ಭೂಮಿಗೆ ಕರೆದಿದ್ದಾರೆ. ಅಂಥ ಈ ಪವಿತ್ರ ತೀರ್ಥ ಕ್ಷೇತ್ರ ಮಾಡುವಲ್ಲಿ ಕೇವಲ ಪುರುಷನ ಪಾತ್ರ ಅಷ್ಟೇ ಅಲ್ಲ, ಮಹಿಳೆಯರ ಪಾತ್ರ ಬಹಳ ದೊಡ್ಡದಿತ್ತು. ಎಷ್ಟು ಮಹಿಳೆಯರು ನಮ್ಮ ಸನಾತನ ಧರ್ಮದಲ್ಲಿ ಈ ಪವಿತ್ರ ಭೂಮಿಯನ್ನ ತೀರ್ಥಕ್ಷೇತ್ರ ಮಾಡಿದ್ರು ಅಂತ ಕೇಳಿದ್ರೆ ನಿಮಗ ಆಶ್ಚರ್ಯ ಅನ್ನಿಸ್ತದ. ಒಬ್ಬ ಋಷಿ ಯಾಜ್ಞವಲ್ಕ್ಯರಂತ ಮಹಾ ಋಷಿಗಳು ಈ ದೇಶ ಈ ರಾಜ್ಯವನ್ನ ನೋಡಿ ಬ್ಯಾಸರ ಬಂದು ಹೋಗಬೇಕು ಅಂತ, ಆತ್ಮ ಕಲ್ಯಾಣಕ್ಕೆ ಹೋಗಬೇಕು ಅಂದಾಗ ರಾಜ್ಯ ದರ್ಬಾರ್ ಇತ್ತು. ರಾಜ್ಯ ದರ್ಬಾರ್ ಇದ್ದಂತ ಸಂದರ್ಭದಾಗ ಅವಾಗ ಹೆಂಡತಿನ ಕೇಳಿದ್ರು ಅವ್ರಿಬ್ರಿಗೆ, ನಾನು ನನ್ನ ಆತ್ಮ ಕಲ್ಯಾಣಕ್ಕೆ ಮನೆ ಬಿಟ್ಟು ಹೋಗ್ಬೇಕಂತ ಮಾಡೀನಿ, ಪ್ರಜರ ಸೌಖ್ಯೆಯನ್ನ ಯಾರು ನೋಡ್ಕೊಳ್ಳೋರು ಅಂದಾಗ ಇಬ್ಬರು ಹೆಂಡತಿಯಲ್ಲಿ ಒಬ್ಬಾಕಿ ಅಂದಳು, ನಾನು ನಿನ್ನ ಹೆಂಡತಿಯಾಗಿ ಗಂಡನ ಸುಖವನ್ನ ಅಪೇಕ್ಷೆಯನ್ನ ಮಾಡ್ತೀಳಿ, ನೀವು ಆತ್ಮ ಕಲ್ಯಾಣಕ್ಕೆ ಹೋಗ್ಬೇಡ್ರಿ, ರಾಜ್ಯ ಸೌಖ್ಯವನ್ನು ನಾನ್ ನೋಡ್ತೀನಿ ಅಂತ ಗಂಡನನ್ನ ತಪಸ್ಸಿಗೆ ಕಳಿಸಿ ಅವ ತಪಸ್ಸು ಮಾಡಿದ್ರು. ಇಲ್ಲ ಅರಮನೆ ಕುಂತರು ಆಕಿಗೆ ಅರ್ಧ ಪುಣ್ಯ ಬರುವಂಗ ಮಾಡಿದಂತ ಭೂಮಿ ಯಾವ್ದಾರ ಇದ್ರದು ನಮ್ಮ ಭಾರತದ ಭೂಮಿ.
ಭಾರತವು ಮಾನವ ಜನಾಂಗದ ತೊಟ್ಟಿಲು, ಮಾನವ ಭಾಷೆಯ ಜನ್ಮಸ್ಥಳ, ಇತಿಹಾಸದ ತಾಯಿ ಸೌವನ್ನ ಬಹಳ ಆ, ಕೊಂಡಾಡಿದಂತ ಈ ಪ್ರಸಾದ ವ್ಯವಸ್ಥೆ ಇದೆ. ಎಲ್ಲ ವೇದಿಕೆ ಮೇಲಿದ್ದವರಿಗೆ ತಾವು ಎಲ್ಲರೂ ಉಡಿ ತುಂಬುವುದನ್ನ ಮಾಡಬೇಕು. ವೇದಿಕೆ ಮೇಲೆ ಹಾಸಿದಂತ ಎಲ್ಲ ತಟ್ಟೆಯಲ್ಲಿ ಹಾಕೊಂಡು ತಾವು ಸ್ವೀಕರಿಸಬೇಕು. ಅನಾವಶ್ಯಕವಾಗಿ ಪ್ರಸಾದವನ್ನು ಹಾಳು ಮಾಡಬಾರ್ದು.
ಚಂದ ಮಾತಾಡಿದ್ರಿ.
ಆಲ್ಮೇಲ್ ಇವರಿಂದ.
ಏನು ಯೋಗೇಶ್ ಅದರಂತೆ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಮಾತೆಯರಿಗೂ, ಅಕ್ಕ ತಂಗಿಯರಿಗೂ, ಎಲ್ಲರಿಗೂ ಈ ಮಹಾಲಕ್ಷ್ಮಿ ದೇವಸ್ಥಾನ ಕಮಿಟಿ ವತಿಯಿಂದ ಧನ್ಯವಾದಗಳು.
ಧನ್ಯವಾದಗಳು ಹೇಳಿದಂತ ಸ್ವೀಕರಿಸಬೇಕು ಅಂತೇಳಿ ಅವರಲ್ಲಿ ವಿನಂತಿ. ಭಕ್ತಾದಿಗಳು ಈ ಒಂದು ಈ ಉಡಿ ತುಂಬುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲ ತಾಯಿ.
ಅವರು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಹಾಲಕ್ಷ್ಮಿ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಸಾಯಂಕಾಲ ಜಾತ್ರಾ ಮಹೋತ್ಸವಕ್ಕೆ ಚಾಲನೆ ದಿವ್ಯ ಸಾನ್ನಿಧ್ಯ ಶ್ರೀ ಮ ನಿಪ್ರ ಮುರುಗೇಂದ್ರ ಮಹಾಸ್ವಾಮಿಗಳು ರಕ್ತ. ಅದಾದ ನಂತರ ನಟರಾಜ್ ಡ್ಯಾನ್ಸ್ ಅಕಾಡೆಮಿ ಅವರಿಂದ ನೃತ್ಯ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪಾಲ್ಗೊಳ್ಬೇಕಾಗಿ ವಿನಂತಿ.
ಎಲ್ಲರಿಗೂ ಉಡಿ ತುಂಬಬೇಕು. ತಾಯಂದಿರು ದಯವಿಟ್ಟು ಸಮಾಧಾನದಿಂದ ಬಂದು. ತಾಳ್ಮೆ ತಾಳ್ಮೆ ಇರಲಿ. ಸ್ವಲ್ಪ ಎಲ್ಲ ಎಲ್ಲರೂ ಉಡಿ ತುಂಬಿಂದ ಹಾ ಪ್ರಸಾದ ತೆಗೆದುಕೊಂಡು ಹೋಗ್ರಿ. ದಯವಿಟ್ಟು ಸ್ವಲ್ಪ ಎಲ್ಲರೂ ಉಡಿ ತುಂಬೋರು ಏನಿದ್ದೀರಲ್ಲ, ಎಲ್ಲ ಸ್ವಲ್ಪ ಬೇಗ ಬೇಗ ಮಾಡಿ.